ಭಾರತದ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಎನ್ಡಿಎ ಸರ್ಕಾರ ಸತತ ಮೂರನೇ ಬಾರಿಗೆ ಬಹುಮತ ಸಾಧಿಸಿರೋದ್ರ ಬಗ್ಗೆ ಅಮೆರಿಕ, ಯುಕೆ ಸೇರಿದ ಹಾಗೆ ಅನೇಕ ವಿಶ್ವ ಮಾಧ್ಯಮಗಳು ಪ್ರಧಾನ ಸುದ್ದಿಯನ್ನೇ ಪ್ರಕಟ ಮಾಡಿವೆ. ಮೋದಿ ಅಜೇಯತೆ ದಿಢೀರ್ ಛಿದ್ರವಾಗಿದೆ ಅಂತ ನ್ಯೂಯಾರ್ಕ್ ಟೈಮ್ಸ್ ಪ್ರಕಟ ಮಾಡಿದೆ. ಲಂಡನ್ ಮೂಲದ ಖ್ಯಾತ ಮಾಧ್ಯಮ BBC ಜಾಗತಿಕ ಜನಪ್ರಿಯ ನಾಯಕ ನರೇಂದ್ರ ಮೋದಿಗೂ ಅಧಿಕಾರ ವಿರೋಧಿ ಅಲೆ ಇರೋದಾಗಿ ಭಾರತೀಯರು ಸಾಬೀತುಪಡಿಸಿದ್ದಾರೆ ಅಂತ ವಿಶ್ಲೇಷಿಸಿದೆ. ಇಷ್ಟೇ ಅಲ್ಲದೆ ವಾಲ್ ಸ್ಟ್ರೀಟ್ ಜರ್ನಲ್, ಪಾಕಿಸ್ತಾನದ the Dawn, CNN, CBC, Washington Post ಸೇರಿದ ಹಾಗೆ ಅನೇಕ ಮಾಧ್ಯಮಗಳು ವರದಿ ಮಾಡಿವೆ. ಗೆಲುವು ಸೋಲು ಎರಡೂ ರಾಜಕೀಯದ ಅವಿಭಾಜ್ಯ ಅಂಗ. ಕಳೆದ 10 ವರ್ಷಗಳಲ್ಲಿ ನಾವು ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದೀವಿ, ಮುಂದೆಯೂ ಅದನ್ನು ಮುಂದುವರಿಸಿಕೊಂಡು ಹೋಗ್ತೀವಿ ಅಂತ ಪ್ರಧಾನಿ ಮೋದಿಯವರು ಹೇಳಿದ್ದಾರೆ. ಆದರೆ ಭಾರತದಲ್ಲಿ ಮೋದಿ ವಿಚಾರದಲ್ಲಿ ಏನ್ ನಡೀತಾ ಇದೆ, ಅಂದ್ಕೊಂಡಿದ್ದೇನು ಆದ್ರೆ ಆಗಿದ್ದೇನು ಅನ್ನೋದ್ರ ಬಗ್ಗೆ ಈಗ ವಿದೇಶಿ ಮಾಧ್ಯಮಗಳು ಕೂಡ ಸುದ್ದಿ ಪ್ರಸಾರ ಮಾಡ್ತಾ ಇವೆ. ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಜನಪ್ರಿಯ ಪ್ರಧಾನಿ ತಮ್ಮ 23 ವರ್ಷಗಳ ಸುದೀರ್ಘ ರಾಜಕೀಯ ಕಾಲಾವಧಿಯಲ್ಲಿ ರಾಜ್ಯ ಅಥವಾ ಕೇಂದ್ರ ಚುನಾವಣೆಗಳಲ್ಲಿ ಬಹುಮತ ಗಳಿಸೋದಕ್ಕೆ ಸಫಲರಾಗಲಿಲ್ಲ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಕಳೆದ ಚುನಾವಣೆಯಲ್ಲಿ ಅವರಿಗೆ ಸುಸ್ಪಷ್ಟ ಗೆಲುವು ಸಿಕ್ಕಿತ್ತು. ಆದರೆ ಈಗ ಮಾತ್ರ ಮೋದಿಗೆ ರಾಜಕೀಯ ಆಘಾತವಾಗಿದೆ ಅನ್ನೋದು ಕಂಡು ಬರ್ತಾ ಇದೆ. ಆರಂಭಿಕ ಮತದಾನದ ಅಂಕಿ ಅಂಶಗಳನ್ನ ಹಿಂದೂ ರಾಷ್ಟ್ರೀಯವಾದಿ ಪಕ್ಷಕ್ಕೆ ಕಡಿಮೆ ಬೆಂಬಲವನ್ನ ತೋರಿಸುತ್ತೆ ಅಂತಾನೂ ಬರೆದಿದೆ. ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ನರೇಂದ್ರ ಮೋದಿ ಸುತ್ತಲಿನ ಸೋಲಿನ ಆಕಾಶ ಕುಸಿದಿದೆ. ಭಾಜಪ ತನ್ನ ಅಚ್ಚುಮೆಚ್ಚಿನ ಸ್ಥಳ ಅಯೋಧ್ಯೆಯನ್ನ ಕಳೆದುಕೊಂಡಿದೆ. ಉತ್ತರ ಪ್ರದೇಶದಲ್ಲಿ ಭಾಜಪಾಗೆ ಆಘಾತವಾಗಿದೆ ಅಂತ ಬರೆದಿದೆ. ಇನ್ನು ಫೈನಾನ್ಷಿಯಲ್ ಟೈಮ್ಸ್ನಲ್ಲಿ ಈ ತೀರ್ಪಿನಿಂದ ಭಾರತೀಯ ರಾಜಕೀಯ ಮತ್ತೆ ಮೈತ್ರಿ ರಾಜಕೀಯ ಆಗುತ್ತೆ. ಅನೇಕ ಭಾರತೀಯರು ಈ ಚುನಾವಣೆಯಲ್ಲಿ ಮೋದಿಗೆ ಸ್ಪಷ್ಟ ಜಯ ಸಿಗುತ್ತೆ ಅಂತ ನಿರೀಕ್ಷೆ ಮಾಡಿದ್ರು. ಮೋದಿಯವರ ಆಡಳಿತಾವಧಿಯ ದಶಕದಲ್ಲಿ ಇದು ಸಾಧ್ಯವಾಗುತ್ತೆ ಮತ್ತೆ ಅಂತ ಅಂದ್ಕೊಂಡಿದ್ರು, ಆದ್ರೆ ಅದಾಗಲಿಲ್ಲ ಅಂತ ಹೇಳಿದೆ. ಇನ್ನು Al jazeera ಸುದ್ದಿವಾಹಿನಿ ತನ್ನ ಸುದ್ದಿಯಲ್ಲಿ ಸಂಸತ್ತಿನ ಸವಾಲುಗಳಿರಬಹುದು, ಹೀಗೆ ಕೆಲವು ಮಸೂದೆಗಳು ಸಮ್ಮತಿಗೆ ಬರುತ್ತೆ ಮತ್ತು ಭಾಜಪಕ್ಕೆ ಖಂಡಿತ ಅವುಗಳಿಗೆ ಬಹಳ ಹೊಂದಾಣಿಕೆಗಳನ್ನ ಮಾಡಬೇಕಾಗತ್ತೆ. ಈ ಹಿಂದೆ ಅವರಿಗೆ ಭಾರಿ ಬಹುಮತ ಬಂದಾಗ ಅವರು ಹೊಂದಾಣಿಕೆ ಮಾಡಿಕೊಳ್ಳಲಿಲ್ಲ ಅಂತಾನೂ ಹೇಳ್ಕೊಳ್ತಾ ಇದೆ. ಇನ್ನು ಪಾಕಿಸ್ತಾನದ ಸುದ್ದಿ ಪತ್ರಿಕೆ ಡಾನ್ ವರದಿ ಮಾಡಿದ್ದು, ಭಾರತದ ಮತ ಎಣಿಕೆ ಮೋದಿ ಮೈತ್ರಿಕೂಟಕ್ಕೆ ಆಶ್ಚರ್ಯಕರವಾಗಿ ಅಲ್ಪ ಬಹುಮತದಿಂದ ಗೆದ್ದಿರೋದು ಕಂಡುಬಂದಿದೆ. ಉಲ್ಲೇಖನೀಯ ಅಂದ್ರೆ ಉತ್ತರ ಪ್ರದೇಶದ ಅಯೋಧ್ಯೆ ಸ್ಥಾನವನ್ನ ಭಾಜಪ ಸೋತಿದೆ. ಈ ಮತದಾನ ಕ್ಷೇತ್ರದ ಭಾಜಪದ ಪ್ರತಿಷ್ಠಿತ ಯೋಜನೆ ಶ್ರೀರಾಮ ಮಂದಿರವಾಗಿತ್ತು. ಇದು ಅನೇಕರಿಗೆ ಆಘಾತ ಆಗಿದೆ. ಅಯೋಧ್ಯೆ ಸೋಲನ್ನ ಭಾಜಪ ಈಗ ಒಪ್ಕೊಂಡಿದೆ ಅನ್ನೋದನ್ನ ಉಲ್ಲೇಖ ಮಾಡಿದೆ. ವಿಶ್ವ ನಾಯಕ ಅಂತ ಬೇರೆ ಬೇರೆ ದೇಶದ ನಾಯಕರು ಕೂಡ ಮೋದಿಯವರನ್ನ ಒಪ್ಕೊಳ್ತಾ ಇದ್ರು. ಆದ್ರೆ ಈಗ ಪರಿಸ್ಥಿತಿ ಬೇರೆಯದ್ದೇ ಆಗಿದೆ. ವಿಶ್ವದ ಅನೇಕ ದೇಶಗಳಲ್ಲಿ ಮೋದಿ ಕೂಡ ಒಬ್ಬ ವಿಶ್ವಗುರು ಅಂತ ಗುರುತಿಸಿಕೊಂಡಿದ್ರು. ಕಳೆದ 10 ವರ್ಷಗಳ ಜನಪ್ರಿಯತೆಯ ಉತ್ತುಂಗದಲ್ಲಿ ತೇಲ್ತಾ ಇದ್ದ ಪ್ರಧಾನಿ ಮೋದಿ ಅವರ ಸಾಮರ್ಥ್ಯ ಏನು ಅನ್ನೋದು ಈ ಮೂಲಕ ವ್ಯಕ್ತವಾಗ್ತಾ ಇದೆ. ಮತಗಟ್ಟೆ ಸಮೀಕ್ಷೆ ಹೆಸರಲ್ಲಿ ಹಸಿ ಸುಳ್ಳು ಪ್ರಸಾರ ಮಾಡಿದ ಮಾಧ್ಯಮಗಳ ಬಣ್ಣ ಕೂಡ ಈ ಮೂಲಕ ಬಯಲಾಗಿದೆ. ಕಳೆದೆರಡು ಲೋಕಸಭಾ ಚುನಾವಣೆಗಳಲ್ಲಿ ಯಾವುದೇ ಪಕ್ಷಗಳ ಬೆಂಬಲ ಪಡೆಯದೆ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸುವಷ್ಟು ಸ್ಥಾನಗಳನ್ನ ಬಿಜೆಪಿಗೆ ತಂದುಕೊಟ್ಟಿದ್ದ ನರೇಂದ್ರ ಮೋದಿ ಅನಿವಾರ್ಯವಾಗಿ ಈಗ ಮಿತ್ರ ಪಕ್ಷಗಳ ದಾಕ್ಷಿಣ್ಯಕ್ಕೆ ಕಾಯಬೇಕು. ಇದು ಅವರ ವರ್ಚಸ್ಸು ಕುಗ್ಗಿರೋದಕ್ಕೆ ಸಾಕ್ಷಿ. ಚುನಾವಣಾ ಫಲಿತಾಂಶದಿಂದ ತಾವು ಕುಗ್ಗಿಲ್ಲ ಅಂತ ತೋರಿಸೋದಕ್ಕೆ ಪ್ರಧಾನಿ ಕಷ್ಟಪಡ್ತಿದ್ದಾರೆ. ಈ ಚುನಾವಣೆಯಲ್ಲಿ ಬಿಜೆಪಿ ಬಲ ಮಾತ್ರ ಅಲ್ಲ ಕುಗ್ಗಿರೋದು, ಪ್ರಧಾನಿ ಅವರ ವೈಯಕ್ತಿಕ ಶಕ್ತಿ ಕೂಡ ಕುಂದಿದೆ. ವಾರಣಾಸಿ ಕ್ಷೇತ್ರದಿಂದ ಸತತ ಮೂರನೇ ಬಾರಿಗೆ ಮೋದಿಯವರು ಆಯ್ಕೆಯಾಗಿದ್ರೂ ಗೆಲುವಿನ ಅಂತರ ಹಿಂದಿನ ಎರಡೂ ಚುನಾವಣೆಗಳಿಗಿಂತ ಕಮ್ಮಿಯಾಗಿದೆ. ಅವರು ಕಾಂಗ್ರೆಸ್ ಅಭ್ಯರ್ಥಿ ಅಜಯ್ ರಾಯ್ ಅವರ ವಿರುದ್ಧ ಕೇವಲ 1,52,513 ಮತಗಳ ಅಂತರದಿಂದ ಗೆದ್ದಿರೋದು. ನರೇಂದ್ರ ಮೋದಿ ದಾಖಲೆ ಅಂತರದಿಂದ ಗೆಲುವು ಪಡಿತಾರೆ ಅಂತ ಬಿಜೆಪಿ ನಾಯಕರು ಹೇಳ್ಕೊಳ್ತಾ ಇದ್ರು. 2019ರ ಚುನಾವಣೆಯಲ್ಲಿ ಮೋದಿ ಅವರ ಗೆಲುವಿನ ಅಂತರ 4,59,505 ಇತ್ತು. ಇದಕ್ಕೂ ಹಿಂದಿನ ಚುನಾವಣೆಯಲ್ಲಿ ಅಂದ್ರೆ 2014ರ ಚುನಾವಣೆಯಲ್ಲಿ 3,71,784 ಮತಗಳ ಅಂತರ ಇತ್ತು. 14 ವರ್ಷ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದ ಮೋದಿ 2013ರಲ್ಲಿ ಗೋವಾದಲ್ಲಿ ನಡೆದ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಬಂದರು. ಪಕ್ಷವನ್ನ ಕಟ್ಟಿ ಬೆಳೆಸಿದ್ದ ಎಲ್.ಕೆ. ಅಡ್ವಾಣಿ ಅವರಂತಹ ಹಿರಿಯ ನಾಯಕರನ್ನ ಬದಿಗೊತ್ತಿ ಮೋದಿ ಅವರಿಗೆ ನಾಯಕತ್ವ ಕೊಡಲಾಯಿತು. ನಂತರ ಮೋದಿ ಆಡಳಿತ ರಾಷ್ಟ್ರ ಮಟ್ಟದಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಳ್ಳೋದಕ್ಕೆ ಶುರುವಾಯಿತು. ಮಾತೆತ್ತಿದ್ರೆ ಹಿಂದೂ, ಹಿಂದುತ್ವ, ರಾಮ, ರಾಮ ಮಂದಿರ ಹಾಗೆ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಮಂತ್ರ ಪಠಿಸ್ತಾ ಇದ್ದ ಮೋದಿ ಮತ್ತು ಅವರ ನಾಯಕರಿಗೆ ಈ ಚುನಾವಣಾ ಫಲಿತಾಂಶವನ್ನ ಜೀರ್ಣಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ.
सरकारी मुलाजिमों के पास कितना जगह है, क्या है, पैसे कहाँ है, नौकरी कहाँ है, उसकी जांच की जाएगी। इतना ही नहीं, आगे क्या कहा है, ये जो गोल्ड है बहनों का और जो संपत्ति है, ये सबको समान रूप से वितरित कर दी जाएगी। क्या ये आपको मंजूर है क्या? आपकी संपत्ति सरकार को ऐंठने का अधिकार है क्या? क्या आपकी संपत्ति को, आपने मेहनत करके कमाई हुई संपत्ति को सरकार को ऐंठने का अधिकार है क्या? क्या उस संपत्ति को मेरी माताओं बहनों की जिंदगी में सोना वो सिर्फ शो करने के लिए नहीं होता है, उसके स्वाभिमान से जुड़ा हुआ है।
ಇದು ಮೋದಿ ಅವರಿಗಷ್ಟೇ ಅಲ್ಲ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೂ ಪಾಠ ಆಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡೋ ನೆಪದಲ್ಲಿ ಬುಲ್ಡೋಸರ್ ಸಂಸ್ಕೃತಿಗೆ ಮಣೆ ಹಾಕಿದ್ದ ಅವರಿಗೆ ಮತದಾರರು ಸ್ಪಷ್ಟ ಸಂದೇಶವನ್ನ ಕಳಿಸಿದ್ದಾರೆ. ಅಬ್ಕಿ ಬಾರ್ 400 ಪಾರ್ ಅನ್ನೋ ಘೋಷಣೆಯೊಂದಿಗೆ ಮತದಾರರ ಮನೆ ಕದ ಬಡಿದಿದ್ದ ಬಿಜೆಪಿಗೀಗ ಸಿಕ್ಕಿರೋದು ಬರೀ 240 ಸ್ಥಾನಗಳು. ಸ್ವಂತ ಬಲದ ಮೇಲೆ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎನ್ಡಿಎ ಮಿತ್ರ ಪಕ್ಷಗಳು ಬೆಂಬಲಕ್ಕಿರೋದ್ರಿಂದ ಸರ್ಕಾರ ರಚನೆ ಮಾಡೋದಕ್ಕಾಗ್ತಾ ಇರೋದು. ಮೋದಿ ದಶಕದ ಹಿಂದೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಯನ್ನ ಮುನ್ನಡೆಸಿದಾಗ 287 ಸ್ಥಾನಗಳನ್ನ ಗೆದ್ದಿತ್ತು. ವರ್ಷದ ಹಿಂದಿನ ಚುನಾವಣೆಯಲ್ಲಿ 303 ಸ್ಥಾನ ಪಡೆದುಕೊಂಡಿತ್ತು. ಈಗ 63 ಸ್ಥಾನ ಕಮ್ಮಿಯಾಗಿದೆ. ಯಾವುದೇ ರಾಜಕೀಯ ಪಕ್ಷಕ್ಕೆ ಸ್ವಂತ ಬಲದ ಮೇಲೆ ಸರ್ಕಾರ ರಚನೆ ಮಾಡೋದಕ್ಕೆ ಬೇಕಾಗಿರೋದು 272 ಸ್ಥಾನ. ಬಿಜೆಪಿಗೀಗ 32 ಸ್ಥಾನಗಳ ಕೊರತೆಯಾಗಿದೆ. ಇದು ಮೋದಿ ಅವರ ನಾಯಕತ್ವಕ್ಕೆ ಮತದಾರರು ಕೊಟ್ಟಿರುವ ಉಡುಗೊರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ವಿಶ್ವ ಮಟ್ಟದಲ್ಲಿ ಮೋದಿ ವಿಶ್ವಗುರು, ಜನಪ್ರಿಯತೆಯನ್ನ ಪಡೆದುಕೊಂಡ ನಾಯಕ ಅಂತ ಬೀಗ್ತಾ ಇದ್ರು. ಆದರೆ ಈಗ ಸ್ವಂತ ಬಲದಿಂದ ಸರ್ಕಾರ ರಚನೆ ಮಾಡೋದಕ್ಕಾಗ್ತಾ ಇಲ್ಲ. ಯಾವುದೇ ನಿರ್ಧಾರವನ್ನ ಸ್ವತಂತ್ರವಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮಿತ್ರ ಪಕ್ಷಗಳ ಸಲಹೆ ಸೂಚನೆಗಳನ್ನ ತೆಗೆದುಕೊಂಡು ಅದನ್ನ ಪರಿಗಣಿಸಿಯೇ ಮುಂದೆ ನಡಿಬೇಕಾಗಿದೆ.